ಎಲ್ಲ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. CBE ಕಾರ್ಯಕ್ರಮ ಹಾಗೆ VHSND ಇವತ್ತು ನಿಮಗೆ ತೋರಿಸ್ಕೊಡ್ತೀನಿ ಏನು ವಿಷಯ ಅಂತ ಹೇಳಿಬಿಟ್ಟು. ಪೋಷನ್ ಟ್ರ್ಯಾಕರ್ನ ಆನ್ ಮಾಡ್ಕೊಳ್ಳಿ. ಸೊ poshan tracker ಹೋದಾದಮೇಲೆ ಮೂರು ಕಾಣಿಸುತ್ತೆ. ಒಂದು ನಮ್ಮ ಅಂಗನವಾಡಿ ವರ್ಕರು, ಆಮೇಲೆ ಸೂಪರ್ವೈಸರು, ಆಮೇಲೆ ಬೆನಿಫಿಷರಿ OTP based ಮೇಲೆ. ಓಕೆ, ನಮ್ಮದು ಓಪನ್ ಮಾಡಿದ ತಕ್ಷಣ ಲಾಗಿನ್ ಮೇಲೆ ನಾವು ಕೊಡಬೇಕಾಗತ್ತೆ. ಇದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ಟೈಮ್ ತೊಗೊಂಡಾದಮೇಲೆ ನಮ್ಮದು ಏನು ಫೋನ್ ನಂಬರ್ ಇರುತ್ತೋ ಅದನ್ನು ಅಟೆಂಡ್ ಮಾಡಬೇಕು. ಆಮೇಲೆ ಪಾಸ್ವರ್ಡ್ ಏನು ಕೊಟ್ಟಿರ್ತಾರೋ ಅದನ್ನು ಕೊಡಬೇಕು. ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕು. ಇದಿಷ್ಟು ಫಸ್ಟು ಪ್ರೊಸೀಜರ್ ಆಗುತ್ತೆ. ಆಮೇಲೆ ಯಾವಾಗಲೇ ಮಾಡಬೇಕಾದ್ರೂ ನಾವು ಇದನ್ನು ಕೇಳುತ್ತೆ, ನಾವು ಎಲ್ಲಿದ್ದೀವಿ ಮ್ಯಾಪ್ ಕೇಳುತ್ತೆ. ಸೊ ನಾವು ಮ್ಯಾಪನ್ನು ತೋರಿಸಲೇಬೇಕು, ಇಲ್ಲ ಅಂದರೆ ಅದು ಓಪನ್ ಆಗೋದಿಲ್ಲ. ಸೊ ನಾವೇನು ಮಾಡ್ತೀವಿ, ಈಗ ಬಂದ್ವಿ, ನಾವು ಲಾಗಿನ್ ಆದ್ವಿ. ಸೊ ಈವೆಂಟಿಗೆ ಹೋಗ್ತೀವಿ. ಈವೆಂಟಲ್ಲಿ ಯೋಗ ಡೇ, VHSND, CBE ಇರುತ್ತೆ. ನಾವು CBE ಕೊಡೋಣ. CBE ಕೊಡೋದ್ಮೇಲೆ ಪ್ಲಸ್ ಮಾರ್ಕ್ ಕಾಣಿಸುತ್ತಲ್ಲ, ಆ್ಯಡ್ CBE ಮೇಲೆ ಕೊಡೋಣ. ಸೊ ಇವತ್ತಿನ ಡೇಟ್ ಕೇಳ್ತಾರೆ. ಇವತ್ತಿನ ಡೇಟು ಏನು, 3/1/25ಕ್ಕೆ ಅಟೆಂಡ್ ಮಾಡಬೇಕು. ಸೊ ಇವತ್ತಿಂದ ಏನು ವಿಷಯ ಅಂದರೆ ಸುಪೋಷನ್ ದಿವಸ. ಅದನ್ನು ನಾವು ಅದ್ರ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಕೊಡಬೇಕು. ಸೊ ಇಲ್ಲಿ ಮುಗೀತು, ರೆಕಾರ್ಡ್ ಆ್ಯಡೆಡ್ ಸಕ್ಸಸ್ಫುಲಿ. ಅದನ್ನು ನೆಕ್ಸ್ಟ್ ಕೂಡಲೇ ನಾವೇನು ಮಾಡಬೇಕು, ಇಲ್ಲಿ VHSND ಬರುತ್ತೆ. ಸೊ VHSND ಸಹಿತನೂ ಸೇಮ್ ಡೇಟಲ್ಲೇ ನಾವು ಕಂಪ್ಲೀಟ್ ಮಾಡಬೇಕಾಗತ್ತೆ. ಸೊ ಅದು ಬಾಕಿ ಉಳಿಸ್ಕೊಳ್ಳೋದು ಬೇಡ. ಅದನ್ನು ಅಷ್ಟೇ ಡೇಟ್ ಕೇಳುತ್ತೆ, 3/1/25. ಸೊ ನಂಬರ್ ಆಫ್ ಪಾರ್ಟಿಸಿಪೆಂಟ್, ಎಷ್ಟು ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಅಂತ ಕೇಳುತ್ತೆ. ನಿಮ್ಮಲ್ಲಿ ಎಷ್ಟು ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೋ ಅಲ್ಲಿ ಹಾಕಿ. ಇಲ್ಲಿ 10 ಹಾಕಿದ್ದೀನಿ. ಸೊ ಇದು ರೆಕಾರ್ಡ್ ಆ್ಯಡೆಡ್ ಸಕ್ಸಸ್ಫುಲಿ. ಸಬ್ಮಿಟ್ ಆದಮೇಲೆ ಇದಿಷ್ಟು ಬರುತ್ತೆ. ಸೊ ಇಲ್ಲಿ ಒಂದು ಕಾರ್ಯಕ್ರಮ ಮುಗೀತು ಈ ವಾರದ್ದು. ಒಂದು CBE ಮುಗೀತು, VHSNDನೂ ಮುಗೀತು ನಿಮ್ಮದು. ನೆಕ್ಸ್ಟು ಮತ್ತೇನು ಮಾಡೋಣ, ವಾಪಸ್ ಹೋಗೋಣ. ವಾಪಸ್ ಹೋದಾದಮೇಲೆ ಇನ್ನೊಂದು ನಿಮಗೆ ಪೋಷನ್ ಟ್ರ್ಯಾಕರಲ್ಲಿ ಇನ್ನೊಂದು ತೋರಿಸ್ತೀನಿ ನಿಮಗೆ, ಬೆನಿಫಿಷರಿ, ಅಪ್ಕಮಿಂಗ್ ಬೆನಿಫಿಷರಿ ಚೇಂಜಸ್ ಅಂತ. ಅಲ್ಲಿ ಅಟೆನ್ಷನ್ ಅಂತೇಳಿ ರೆಡ್ ಮಾರ್ಕ್ ಹಾಕಿರುತ್ತೆ. ಸೊ ಅಲ್ಲಿ ಚೇಂಜಸ್ ಇರುತ್ತೆ. ಇಲ್ಲಿ ಏನಾಗಿದೆ, ಒಂದು ಪ್ರೆಗ್ನೆಂಟ್ ವುಮೆನು ಡೆಲಿವರಿ ಆಗಿದೆ. ಆ ಡೆಲಿವರಿನ ನಾವು ಚೇಂಜಸ್ ಮಾಡಬೇಕಾಗಿದೆ. ಸೊ ನಾವೇನು ಮಾಡ್ತೀನಿ, ಅದನ್ನು ನಾನು ಹೆಂಗೆ ಚೇಂಜ್ ಮಾಡೋದು, ಅಪ್ಕಮಿಂಗ್ ಬೆನಿಫಿಷರಿ ಚೇಂಜಸ್ ಅಂತ ಇದೆ, ಅದನ್ನು ಹೆಂಗೆ ತೋರಿಸೋದು ಅಂತ ನಿಮಗೆ ತೋರಿಸ್ಕೊಳ್ತೀನಿ. ಸ್ವಲ್ಪ ಟೈಮ್ ತೊಗೊಳುತ್ತೆ, ಸರ್ವರ್ ಬ್ಯುಸಿ ಇರೋದ್ರಿಂದ. ಸೊ ಇಲ್ಲೇನಿದೆ, ED date 3 January ಕೊಟ್ಟಿರುತ್ತೆ, ಬಟ್ ಅವರಿಗೆ 2 ಜನವರಿಗೆ ಹೆರಿಗೆ ಆಗಿದೆ. ಸೊ ಏನು ಮಾಡಬೇಕು, ನಾವು ಮೈಗ್ರೇಟ್ ಅಂತ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಅದು ಕೇಳಿಸುತ್ತೆ, ಡೇಟ್ ಆಫ್ ಡೆಲಿವರಿ ಕೇಳುತ್ತೆ. ಸೊ ಅದ್ರ ಮೇಲೆ ನಾವು ಮತ್ತೊಂದು ರೌಂಡ್ ಕ್ಲಿಕ್ ಮಾಡಬೇಕು. ಸೊ ನಿನ್ನೆ ಡೇಟ್ ಕೊಡಬೇಕು, 2/1/25. ಇದಾದಮೇಲೆ ಪ್ಲೇಸ್ ಆಫ್ ಡೆಲಿವರಿ ಕೇಳುತ್ತೆ, ಇನ್ಸ್ಟಿಟ್ಯೂಷನ್ ಮೇಲೆ ಕ್ಲಿಕ್ ಮಾಡಬೇಕು. ಜೆಂಡರ್ ಕೇಳುತ್ತೆ, ಮೇಲ್. ಚೈಲ್ಡ್ ವೆಯ್ಟ್ ಬರ್ತ್ ಕೇಳುತ್ತೆ, ಎಷ್ಟು ತೂಕ ಇದೆ, 3 kg 300. ಅದ್ರ ಜೊತೆಗೆ ಹೈಟು ಕೇಳುತ್ತೆ, ಎಷ್ಟು ಹೈಟ್ ಇದೆ ಅಂತ ಹೇಳಿ ಕೇಳುತ್ತೆ. ನಾವು ಅದನ್ನು ಅಟೆಂಡ್ ಮಾಡಬೇಕು.
ಇದನ್ನು 47 ಅಂತ ಇರುತ್ತೆ. ಸೊ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಇದೇನಾಗುತ್ತೆ, ಇದು ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಮುಗ್ದೋಗೋದಿಲ್ಲ. ನಾವು ಏನು ಮಾಡಬೇಕು, ಮಗುವಿನ ಎಂಟ್ರಿ ಕಡೆಗೂ ನಾವು ಕೊಟ್ಟು ಅಲ್ಲಿ ಮಗುವಿನ ಡೀಟೇಲ್ಸು ನಾವು ಆ್ಯಡ್ ಮಾಡಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಕೆಳಗಡೆ ನೋಟಲ್ಲಿ ಕೊಟ್ಟಿದ್ದಾರೆ. ಇವಾಗ ಏನಾಗಿದೆ, ಇದು ಮೈಗ್ರೇಷನ್ ಪ್ರಾಸೆಸ್ ಕಂಪ್ಲೀಟ್ ಆಗಿದೆ. ಸೊ ಪ್ರೊಸೀಡ್ ಮೇಲೆ ನಾನು ಕೊಡ್ತೀನಿ. ಇಲ್ಲಿ ಕಂಪ್ಲೀಟ್ ಆಯಿತು. ಈಗೇನು ಡೈರೆಕ್ಟು 0 to 6 months ಹೋಯಿತು. ನೇಮ್ ಆಫ್ ಎ ಚೈಲ್ಡ್ ಅಂತ ಕೇಳುತ್ತೆ. ಇಲ್ಲಿ ನಾವು ಬಾಬು ಅಂತ ಹಾಕಿದ್ದೀವಿ. ಹುಡುಗಿ ಆದರೆ ಬೇಬಿ, ಹುಡುಗ ಆದರೆ ಬಾಬು. ಇಲ್ಲಿ ಕಂಪ್ಲೀಟ್ ಡೀಟೇಲ್ ಬಂದಿದೆ. ಆಧಾರಿಂದ ಹಿಡಿದು ಮಗುವಿನ ಆಧಾರ, ತಾಯಿ ಆಧಾರು, ಮೇಲು ಎಲ್ಲದು ಕೇಳಿದೆ. ಸೊ ಕ್ಯಾಟಗರಿ 1 ಚೇಂಜ್ ಮಾಡಬೇಕು. ಕ್ಯಾಟಗರಿ ಚೇಂಜ್ ಮಾಡ್ಕೊಂಡಿದ್ದೀನಿ. ತೂಕದಿಂದ ಪ್ರತಿಯೊಂದು ಬರುತ್ತೆ. ಇಲ್ಲಿ ಪರ್ಮನೆಂಟಾ ಟೆಂಪ್ರರಿನಾ ಅಂತ ಕೇಳಿದ್ದಾರೆ. ಸೊ ನಾವೇನು ಮಾಡಬೇಕು, ಇದು ಮಗು ಪರ್ಮನೆಂಟ್ ಆದರೆ ಇಲ್ಲಿಯವರಾದರೆ ಪರ್ಮನೆಂಟ್ ಕೊಡಿ, ಬೇರೆಯವರಾದರೆ ಟೆಂಪ್ರವರಿ ಕೊಡಿ. ಅಂದರೆ ಹೆರಿಗೆಗೆ ಬಂದಿರ್ತಾರಲ್ವ ಅವರಿಗೆ ಟೆಂಪ್ರವರಿ ಕೊಡಿ. ಸೊ ಇಲ್ಲಿ ಅದು ಸಬ್ಮಿಟ್ ಆಯಿತು. Your request has been submitted successfully ಅಂತ ತೋರಿಸ್ತಾ ಇದೆ. Processing your request, migrate beneficiary lactating mother category and create child profile. You will then be able to see profile beneficiary list. To view status, click on cloud icon to beneficiary page. ಏನು ಮಾಡಬೇಕು, ಇದನ್ನು ಇಲ್ಲೇನಿದೆ ಮೈಗ್ರೇಟ್ ಆಗಿದೆ, ಲ್ಯಾಕ್ಟೇಟಿಂಗ್ ಮದರಿಗೆ ಮೈಗ್ರೇಟ್ ಆಗಿದೆ. ಬಾಬು ಅನ್ನೋದು 0 to 6 ಮಂತಿಗೆ ಹೋಗಿದೆ. ನೋಡಿ ಇಲ್ಲಿ ಅಪ್ಕಮಿಂಗ್ ಬೆನಿಫಿಷರಿಯಲ್ಲಿ ಅದು ಕಂಪ್ಲೀಟ್ ಆಗಿದೆ, ಡಿಲೀಟ್ ಆಗಿದೆ. ಹೌದಾ? ಇಲ್ಲಿ ಎಲ್ಲ ಕಡೆಗೂ 0 ಇದೆ, ಇನ್ಆ್ಯಕ್ಟಿವ್ ಇಲ್ಲ, ಏನೂ ಇಲ್ಲ. ಸೊ ನಾವಿಲ್ಲಿ ನೆಕ್ಸ್ಟ್ ಏನು ಮಾಡಬೇಕು, ಬೆನಿಫಿಷರಿಗೆ ಹೋಗಬೇಕು. ಬೆನಿಫಿಷರಿಗೆ ಹೋದಾಗ ನಾವು ಅಲ್ಲಿ ನೋಡಬೇಕು ಲ್ಯಾಕ್ಟೇಟಿಂಗ್ ಮದರಲ್ಲಿ ಏನಾದ್ರು ಇದೆಯಾ ಅಂತ ಹೇಳಿ ನೋಡಬೇಕು. ಅಲ್ಲಿ ಬಂದಿದೆ ಆಲ್ರೆಡಿ, ಅದು ಬಂದಿದೆ. ಓಕೆನಾ? ಸೊ ಇಲ್ಲಿ ಬಂದಾಗ ನಾವು ಇದ್ರ ಡೀಟೇಲ್ಸ್ ತೆಗಿತೀವಿ. ಡೀಟೇಲ್ಸ್ ತೆಗೋದ್ರಲ್ಲಿ ಇದರಲ್ಲಿ ಆಬಾ ID create ಆಗಿದೆ, ಆಮೇಲೆ ಆಬಾ ಅಡ್ರೆಸ್ಸು ಎಲ್ಲದೂ ಕ್ರಿಯೇಟ್ ಆಗಿದೆ. ಓಕೆ, ಇದು ಮುಗೀತು. ಇಲ್ಲಿ ಇದು ಕಾರ್ಯಕ್ರಮ ಮುಗೀತು. ನೆಕ್ಸ್ಟು ಸ್ವಲ್ಪ ಟೈಮ್ ತೊಗೊಳುತ್ತೆ ಇದು. ನೆಕ್ಸ್ಟು ನಾವೇನು ಮಾಡ್ತೀವಿ, RCH profile ನೋಡ್ತೀವಿ. ಅದಿನ್ನು ಇದೇನು ತೋರಿಸ್ತಾ ಇಲ್ಲ. ಈಗ ಜಸ್ಟ್ ಇದಾಗಿರೋದಕ್ಕೆ ತೋರಿಸ್ತಾ ಇಲ್ವ, ದಟ್ ಅದನ್ನು ಎಂಟ್ರಿ ಮಾಡಬೇಕೋ ಗೊತ್ತಿಲ್ಲ, ನೋಡೋಣ ನೆಕ್ಸ್ಟ್ ಟೈಮು. ಸೊ ನಾನು ಏನು ಮಾಡ್ತೀನಿ, 0 to pregnant ವುಮನಲ್ಲಿ ನೋಡ್ತೀನಿ ಅದು ಹೋಗಿದೆಯಾ ಅಂತ ಹೇಳ್ಬಿಟ್ಟು. ಬಟ್ ಇನ್ನೂ ಇದೆ, ಮೋಸ್ಟ್ಲಿ ನಾಳೆ ಹೋಗ್ಬೋದು, ಅಥವಾ ಅದರಲ್ಲಿ ಏನೋ ಚೇಂಜಸ್ ಇತ್ತು ಅಂದರೆ ಅದ್ರ ಬಗ್ಗೆ ನಿಮಗೆ ನೆಕ್ಸ್ಟ್ ಇದರಲ್ಲಿ ನಾನು ನಿಮಗೆ ಹೇಳ್ತೀನಿ. ಸೊ ಇಲ್ಲೂ ಸೇಮು ಎಲ್ಲ ತೋರಿಸ್ತಾ ಇದೆ, ಯಾವ ಚೇಂಜಸ್ಸು ಇಲ್ಲ. ಸೊ ಕ್ರಿಯೇಟಿವ್ ಆಬಾ ಅಂತ ತೋರಿಸ್ತಾ ಇದ್ದೀನಿ ಇಲ್ಲಿ. ಸೊ ಕ್ರಿಯೇಟ್ ಮಾಡೋಕ್ಕಾಗತ್ತಾ ಅಂತ ಫಸ್ಟ್ ಆಲ್ರೆಡಿ ಆಬಾ ಇರೋದ್ರಿಂದ ಅದು ಕ್ರಿಯೇಟ್ ಮಾಡೋಕ್ಕಾಗೋದಿಲ್ಲ. ಮತ್ತು ನಾನು ವಾಪಸ್ಸು 0 to 6 ಮಂತ್ಸಿಗೆ ಹೋಗ್ತೀನಿ. ಈ ಮಗು ಹೋಗ್ತೀನಿ. ಇಲ್ಲಿ ಏನಾಗಿದೆ, ಆ ಬಾಬು ಅಂತ ಹೇಳಿ ಕೊಟ್ಟಿದ್ದೀನಿ, ಫುಲ್ ಎಂಟ್ರಿ ಆಗಿದೆ. ಇಲ್ಲಿ ನಾನು ಏನು ಮಾಡಬೇಕು ಅಂದರೆ ಮತ್ತೆ ಹೊಸದಾಗಿ ಗ್ರೋತ್ ಮಾನಿಟರಿಂಗ್ ಹಾಕ್ಬೇಕು ನಾನು ಇಲ್ಲಿ. ಆಮೇಲೆ ಅಲ್ಲಿ ಹಾಕಿದ್ದೀನಿ, ಇಲ್ಲಿ ತೊಗೊಳ್ಳಲ್ಲ, ನಾನು ಸಪ್ರೇಟಾಗಿ ಹಾಕಬೇಕಾಗತ್ತೆ. ಸೊ ಹೈಟು 47, ವೆಯ್ಟು 3.3 kgs. ಇದನ್ನು ಹಾಕ್ಬೇಕಾದ್ರೆ ತುಂಬ ಹುಷಾರಿ ಹಾಕಿ, ಒಂದು ಹೆಚ್ಚು ಕಮ್ಮಿ ಆಯ್ತು ಮತ್ತೆ ನಾವು ಚೇಂಜಸ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಪ್ರೊಸೀಡ್ ಅಂತ ಕೊಡುತ್ತೆ. ಸೊ ಸಬ್ಮಿಟ್ ಅಂತ ಕೊಟ್ಟಿದ್ದೀನಿ.
ಸಬ್ಮಿಟ್ ಆಯಿತು. "ಸಕ್ಸಸ್ಫುಲಿ ಕಮಿಟೆಡ್ your task" ಅಂತೇಳಿ ಕಂಟಿನ್ಯೂ ಅಂತ ಇದೆ. ಸೊ ಇಲ್ಲಿ ಬರ್ತಿದ್ದಂಗೆ ಏನಾಯಿತು? ಗ್ರೀನ್ ಕಲರ್ ಬಂತು. ಗ್ರೀನ್ ಕಲರ್ ಬಂತು ಅಂದರೆ ನಾವು ಸೇಫರ್ ಝೋನಲ್ಲಿ ಇದ್ದೀವಿ. ಅಂದರೆ ಮಗು ಯಾವುದೇ ರೀತಿಯಾಗಿ ತೂಕ ಆಗಲಿ, ಮತ್ತೊಂದಾಗಲಿ, ಯಾವುದೇ ಆಗಲಿ, ಈಗ ಸ್ಟಂಟಿಂಗಲ್ಲಿ, ವೇಸ್ಟಿಂಗಲ್ಲಿ ಎಲ್ಲದಲ್ಲೂ ನಾರ್ಮಲ್ ಇದೆ ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟು ವಿಡಿಯೋ ನಿಮಗೆ, ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿತ್ತು ಅಂದ್ಕೊಂಡು ಭಾವಿಸಿದ್ದೀನಿ. ಮತ್ತು ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಮತ್ತು ಹೆಚ್ಚು ಹೆಚ್ಚಿನ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.